ಅವರೇ, ನಿಮ್ಮೆಲ್ಲ ಮಾಹಿತಿಯನ್ನು ನಾನು ಪಡೆದೇನೆ. ನಿಮಗೆ ಉತ್ತಮವಾದಂಥ ಒಂದು ಸ್ಥಾನವನ್ನು ಕೊಡಬೇಕು ಅಂಥೇಳಿ ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ನಿಮಗೆ ಉತ್ತಮವಾದಂಥ ಅವಕಾಶ ಲಭ್ಯ ಆಗ್ತದೆ, ಒಳ್ಳೆ ಕೆಲಸ ಮಾಡ್ತೀರೋ ಅನ್ನೋ ನಂಬಿಕೆ ಇದೆ, ನಿಮಗೆ ಶುಭವಾಗಲಿ ಅಂಥೇಳಿ ನಿನ್ನೆ ಹಾರೈಸಿ ಬೆಳಗ್ಗೆ ಒಂಬತ್ತುವರೆಗೆ ಕರೆಯನ್ನು ಮಾಡಿದರು. ಅದು ಯಾವ ಹುದ್ದೆ, ಯಾವ ಸ್ಥಾನಮಾನ ಅಂತ ನನಗೆ ಗೊತ್ತಿರಲಿಲ್ಲ. ನಿನ್ನೆ ಸಾಯಂಕಾಲ ಐದು ಗಂಟೆಯಲ್ಲಿ ಪಿ ಎಮ್ ಆಫೀಸಿಂದ, ನರೇಂದ್ರ ಮೋದಿಜಿಯವರ ಆಫೀಸಿಂದ ಮತ್ತೆ ನನಗೆ ದೂರವಾಣಿ ಕರೆ ಬಂತು. ಈ ರೀತಿ ನೋಟಿಫಿಕೇಷನ್ ಆಗ್ತಾದೆ, ಆದೇಶಕ್ಕೆ ಹೋಗ್ತಾದೆ, ನಿಮಗೆ ಶುಭ ಆಗಲಿ ಅಂತೇಳಿ ಪ್ರಧಾನಮಂತ್ರಿಗಳ ಕಚೇರಿಯಿಂದಲೂ ಕೂಡ ನಿನ್ನೆ ಸಾಯಂಕಾಲ ಕರೆ ಬಂತು. ಅದಾದಮೇಲೆ ಲೈಟ್ ನೈಟು ಘನತೆವೆತ್ತ ರಾಷ್ಟ್ರಪತಿಗಳಂಥ ದ್ರೌಪದಿ ಮುರ್ಮುರವರು ಕೇಂದ್ರ ಸರ್ಕಾರದಿಂದ ಹೋದಂಥ ವಿಚಾರವನ್ನು ಪರಿಗಣಿಸಿ ಆದೇಶ ಮಾಡಿದ್ದಾರೆ. ಇವತ್ತು ನನಗೆ ಮೇಘಾಲಯದ ರಾಜ್ಯಪಾಲನಾಗಿ ಕೆಲಸ ಮಾಡುವಂಥ ಅವಕಾಶ ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು, ಘನತೆವೆತ್ತ ರಾಷ್ಟ್ರಪತಿಗಳು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಒಂದು ಕಡೆಗೆ ಸಂಘಟನೆಗೆ, ಇನ್ನೊಂದು ಕಡೆಗೆ ಕೇಂದ್ರ ಸರ್ಕಾರಕ್ಕೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ಈ ಮೂಲಕ ಆಭಾರವನ್ನು, ಧನ್ಯವಾದಗಳನ್ನ ಪ್ರಕಟ ಮಾಡ್ತಾ ಇದ್ದೇನೆ. ಭಾಳ ಸ್ಪಷ್ಟವಾಗಿ ಹೇಳೋದಾದರೆ, ನನ್ನ ರಾಜಕೀಯ ಜೀವನದಲ್ಲಿ ನಾನು ಎರಡು ವಿಧಾನಸಭಾ ಚುನಾವಣೆಯನ್ನು ಎದುರಿಸಿದ್ದೇನೆ. ತೊಂಬತ್ನಾಲ್ಕರಲ್ಲಿ ಹುಣಸೂರಿನಿಂದ ವಿಧಾನಸಭಾ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ತೊಂಬತ್ತೆಂಟು ಮತ್ತು ಎರಡು ಸಾವಿರದ ನಾಲ್ಕು ಎರಡು ಬಾರಿಗೆ ಮೈಸೂರಿನಿಂದ ಗೆದ್ದು ಲೋಕಸಭಾ ಸದಸ್ಯನಾಗಿ ನಾನು ಕೆಲಸ ಮಾಡಿದ್ದೇನೆ. ಅದಾದಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ನನಗೆ ಲೋಕಸಭೆಯಲ್ಲಿ ಹಿನ್ನಡೆಯಾದಾಗ ಅವತ್ತಿನ ರಾಜ್ಯದ ಮುಖ್ಯಮಂತ್ರಿಗಳಂತ ಮಾನ್ಯ ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ನಿಮ್ಮಂಥ ವ್ಯಕ್ತಿ ಮನೆಯಲ್ಲಿ ಕೂಡಬಾರ್ದು, ನೀವು ಬರಬೇಕು ಅಂತೇಳಿ ನನ್ನನ್ನು ಕರೆದು ಮನೆಯಲ್ಲಿ ಕೂಡಲಿಕ್ಕೆ ಬಿಡದೇನೆ ನನಗೆ ಅವತ್ತು ಪರಿಷತ್ತಿಗೆ ಅವಕಾಶ ಮಾಡಿಕೊಟ್ಟು ವಿಧಾನ ಪರಿಷತ್ ಸದಸ್ಯನಾಗಿ ಮಾಡಿ ಕ್ಯಾಬಿನೆಟ್ಗೆ ತೆಗೆದುಕೊಂಡು ಸಂಪುಟ ದರ್ಜೆ ಸಚಿವನಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅವತ್ತು ಅವರು ನನಗೆ ಕೊಟ್ಟಂಥ ಅವಕಾಶ ಅದು ರಾಜಕೀಯ ಪುನರ್ಜನ್ಮ ಅಂತೇಳಿ ಭಾವಿಸ್ತೇನೆ. ಎರಡು ಸಾವಿರದ ಹದಿನಾಲ್ಕರಿಂದ ಈಚೆ ನನಗೆ ಯಾವುದೇ ಅವಕಾಶಗಳು ಲಭ್ಯ ಇರಲಿಲ್ಲ. ಇವತ್ತು ನನ್ನ ಹಿರಿತನವನ್ನು, ಪಕ್ಷದ ನಿಷ್ಠೆಯನ್ನು, ಪ್ರಾಮಾಣಿಕತೆಯನ್ನು ಪರಿಗಣಿಸಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಂಥ ಮಾನ್ಯ ನರೇಂದ್ರ ಮೋದಿಯವರು ಇವತ್ತು ಮೇಘಾಲಯದ ರಾಜ್ಯಪಾಲನಾಗಿ ಕೆಲಸ ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದು ನನ್ನ ಜೀವನದಲ್ಲಿ ಸಿಕ್ಕಂಥ ಒಂದು ಅಪರೂಪದ ಅವಕಾಶ ಅಂತೇಳಿ ನಾನು ಭಾವಿಸ್ತೇನೆ. ಇದು ನನಗೆ ಮಾತ್ರ ಸಿಕ್ಕಂಥ ಗೌರವ ಅಲ್ಲ, ಇದು ಈ ನಾಡಿಗೆ, ಇಡೀ ಮೈಸೂರು ಜಿಲ್ಲೆಗೆ, ಇಡೀ ಕರ್ನಾಟಕಕ್ಕೆ ಸಿಕ್ಕಂಥ ಗೌರವ ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆಂದರೆ ಕರ್ನಾಟಕದಿಂದ ಈವರೆಗೂ ಕೂಡ ನಾಲ್ಕು ಜನ ರಾಜ್ಯಪಾಲರನ್ನು ನಾವು ಕಾಣ್ತೇವೆ. ಮೊದಲನೇದು ಮೈಸೂರು ಮಹಾರಾಜರು ಜೈ ಜಯ ಜಯಚಾಮರಾಜ ಒಡೆಯರವರು ಮದ್ರಾಸ್ ಗವರ್ನರಾಗಿ ಕೆಲಸ ಮಾಡಿದ್ದನ್ನು ನಾವು ಕಾಣ್ತೇವೆ. ಅದಾದಮೇಲೆ ನಮ್ಮ ಪಕ್ಕದ ಜಿಲ್ಲೆಯ ರಾಚಯ್ಯನವರು, ಅವರು ಕೂಡ ಕೇರಳದ ರಾಜ್ಯಪಾಲರಾಗಿ ಕೆಲಸ ಮಾಡಿದ್ದಾರೆ. ಅದಾದಮೇಲೆ ಮಾನ್ಯ ಎಸ್ ಎಂ ಕೃಷ್ಣರವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ನಾನು ಮೈಸೂರಿಂದ ಬಂದಂಥ ನನಗೆ ಕರ್ನಾಟಕದಿಂದ ಮೇಘಾಲಯದ ರಾಜ್ಯಪಾಲನಾಗಿ ಕೆಲಸ ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದು ಸಂವಿಧಾನಿಕವಾಗಿ ಅತ್ಯಂತ ಉನ್ನತವಂತ ಹುದ್ದೆ. ಈ ಅವಕಾಶವನ್ನು ಮಾಡಿಕೊಟ್ಟಿದ್ದು ಭಾಳ ಅಭಿಮಾನದ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಪಕ್ಷದ ವಿಚಾರ ಬಂದಾಗ ನನಗೆ ಯಾವುದೇ ಗಾಡ್ ಫಾದರ್ ಇಲ್ಲ, ಯಾವುದೇ ಲಾಬಿಯನ್ನು ನನ್ನ ಜೀವನದಲ್ಲಿ ನಾನು ಮಾಡಿಲ್ಲ.
ಎರಡು ವಿಧಾನಸಭಾ ಚುನಾವಣೆ, ಆರು ಲೋಕಸಭಾ ಚುನಾವಣೆ, ಜೊತೆಗೆ ಎಮ್ ಎಲ್ ಸಿ, ಮಂತ್ರಿ ಆಗಿದ್ದರೂ ಕೂಡ ಸಂಘಟನೆ ಸಂಘಟನೆ ಹಿರಿಯರೇ ಗುರುತಿಸಿ ನನಗೆ ಎಲ್ಲ ಅವಕಾಶ ಕೊಟ್ಟಿರೋದು. ಈಗ ಕೊಟ್ಟಿರುವಂಥ ಅವಕಾಶ ಕೂಡ ನಾನು ಯಾರಿಗೂ ಹೋಗಿ ಕೇಳಿದ್ದಲ್ಲ. ಸಂಘಟನೆ ಗುರುತಿಸಿ, ಕೇಂದ್ರ ಸರ್ಕಾರ ಗುರುತಿಸಿ, ಮಾನ್ಯ ನರೇಂದ್ರ ಮೋದಿಜಿಯವರು ಗುರುತಿಸಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಅವರೇನು ನನ್ನ ಮೇಲೆ ಅಪೇಕ್ಷೆ ಮತ್ತು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಆ ರೀತಿ ಒಬ್ಬ ಮಾದರಿ ರಾಜ್ಯಪಾಲನಾಗಿ ಈ ನಾಡಿಗೆ ಗೌರವ ತರುವಂಥ ಹಿನ್ನೆಲೆಯಲ್ಲಿ ನಾನು ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನನಗೆ ಯಾವುದೇ ವೈಯಕ್ತಿಕ ಅಪೇಕ್ಷೆಗಳಿಲ್ಲ, ಯಾವುದೇ ವೈಯಕ್ತಿಕ ವಿಚಾರ ಇಟ್ಕೊಂಡು ರಾಜಕಾರಣ ಮಾಡಿಲ್ಲ. ಈಗಲೂ ಕೂಡ ಯಾವುದೇ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಳ್ದೇನೆ ಮೇಘಾಲಯದ ರಾಜ್ಯಪಾಲನಾಗಿ ಕೆಲಸ ಮಾಡುವಂಥ ಒಂದು ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತೇನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಖಂಡಿತವಾಗಿ ಕೂಡ ಬಯಸದೆ ಬಂದಂಥ ಭಾಗ್ಯ.
Thank you sir, thank you.
S, ಆಗ್ಬೋದು ಆಗ್ಬೋದು.
Good luck sir.